ಇಂದು ಹೊಸಂಗಡಿಯ ಅಂಬಿಕಾ ಕಾಂಪ್ಲೆಕ್ಸ್ನಲ್ಲಿ ಅಧಿಕೃತ ಟೋಟಲ್ ಎನರ್ಜೀಸ್ ಎಲ್ಪಿಜಿ ಡಿಸ್ಟ್ರಿಬ್ಯೂಟರ್ ಕಲ್ಲಾಡಿ ಟ್ರೇಡರ್ಸ್ ಶುಭಾರಂಭಗೊಂಡಿತು. ಈ ಪ್ರಯುಕ್ತ ಕಾರ್ಯಕ್ರಮ ಆಯೋಜಿಸಲಾಗಿತ್ತು. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನ ಮಂಜೇಶ್ವರ ಗ್ರಾಮ ಪಂಚಾಯತ್ ಅಧ್ಯಕ್ಷೆಯಾದ ಶ್ರೀಮತಿ ಜೀನ್ಲವಿನಾ ಮೊಂತೇರೋ ವಹಿಸಿದ್ರು. ಒಡಿಯೂರು ಶ್ರೀ ಗುರುದೇವದತ್ತ ಸಂಸ್ಥಾನಂ ಪರಮಪೂಜ್ಯ ಶ್ರೀ ಶ್ರೀ ಗುರುದೇವಾನಂದ ಸ್ವಾಮೀಜಿಗಳು ಆಶೀರ್ವಚನ ನೀಡಿದರು. ಪ್ರಥಮ ವಿತರಣೆಯನ್ನ ಅಜಿತ್ ಅಚ್ಯುತನ್ ಕುಟ್ಟಿ ನೆರವೇರಿಸಿದ್ರೆ, ವಿತರಣಾ ವಾಹನದ ಧ್ವಜ ಚಾಲನೆಯನ್ನ ಜಿತಿನ್ ರಾಜ್ ಕೆವಿ ನೆರವೇರಿಸಿದ್ರು. ಕಾರ್ಯಕ್ರಮದಲ್ಲಿ ಕಲ್ಲಾಡಿ ದೇವಿ ಪ್ರಸಾದ್ ಶೆಟ್ಟಿ, ಬಶೀರ್ ಕನಿಲಾ, ಪದ್ಮನಾಭ್ ಕಡಪರ, ರಾಘವ ಬಿಎಂ ಮತ್ತಿತರರು ಉಪಸ್ಥಿತರಿದ್ದರು.
ಬಂಧುಗಳೇ, Total Energies Marketing Private Limited India ಇದರ ಅಂಗೀಕೃತ ವಿತರಕರಾಗಿ ಕಲ್ಲಾಡಿ ಏಜೆನ್ಸಿ ಇದಕ್ಕೆ ಅನುಮತಿ ಸಿಕ್ಕಿದೆ. ಈ ಶುಭ ಸಂದರ್ಭದಲ್ಲಿ ಉದ್ಘಾಟನೆ ಸಮಾರಂಭವು ಕೂಡ ನಡೆದಿದೆ. ಇದರ ಮಾಲಕರಾಗಿರುವಂತ ಅಶೋಕ್ ಜಿ ಶೆಟ್ಟಿ ನಮ್ಮ ಜೊತೆ ಇದ್ದಾರೆ. ಅವರಲ್ಲಿ ಈ ಸುಸಂದರ್ಭದಲ್ಲಿ ಏನು ಅವರ ಅಭಿಪ್ರಾಯ ಇದೆ ಅದನ್ನು ಕೇಳ್ಕೊಂಡು ಬರೋಣ. ಖುಷಿ ಆಗ್ತಾ ಇದೆ.
ನಿಜವಾಗಿ ನಾನು ಸಾಧಾರಣ 23 ವರ್ಷದಿಂದ ಇದರಲ್ಲಿ ಸಬ್ ಡೀಲರ್ ಆಗಿ, ಅಂದರೆ ನನ್ನ ಮಾವನ ಅಂಬಾರು ಟ್ರೇಡರ್ಸಿನ ಮೂಲಕ ನಾನು 23 ವರ್ಷದಲ್ಲಿ ಇದರಲ್ಲಿ ಸಬ್ ಡೀಲರ್ ಆಗಿ ಕೆಲಸ ಮಾಡ್ತಾ ಇದ್ದೆ. ಸಾಧಾರಣ 23 ವರ್ಷದಲ್ಲಿ, 20 ವರ್ಷ, 23 ವರ್ಷದಲ್ಲಿ ಪರ್ಮನೆಂಟ್ ಆಗಿ ಸರ್ವಿಸ್ ನಮ್ಮದು ಉತ್ತಮ ಇದ್ದ ಕಾರಣ ಎಲ್ಲ ಕಸ್ಟಮರ್ ನಮ್ಮನ್ನು ಸಬಾಸ್ಗಿರಿ ಅಂತ ಮಾಡಿದ್ದು, ಅದು ನಮಗೆ ತುಂಬ ನೆಮ್ಮದಿ ಆಗ್ತದೆ.
ಈಗ ಪ್ರಸ್ತುತ ಈಗ ಹೊಸತಾಗಿ ಶುಭಾರಂಭಗೊಂಡಿದೆ. ಈ ಸಂದರ್ಭದಲ್ಲಿ ಗ್ರಾಹಕರಿಗೆ ಏನಾದ್ರು ನಿಮ್ಮ ಕಡೆಯಿಂದ ಆಫರ್ಗಳೇನಾದ್ರು ಇದೆಯಾ?
ಆಫರ್ ಅಂದ್ರೆ ಈಗ ನಾವು ಕಮರ್ಷಿಯಲ್ ಆಗಿ ಹೋಟೆಲ್ನವರು ಎಂತಾದ್ರು ತಕೊಂಡ್ರೆ ನಾವು ಅಡಾಪ್ಟರ್ ಅನ್ನು ಒಂದು ಫ್ರೀ ಕೊಡುವ ಒಂದು ಪ್ಲಾನ್ ಅನ್ನು ಇಟ್ಟುಕೊಂಡಿದ್ದೇವೆ. ಯಾಕೆಂದ್ರೆ ಈಗ ಅದಲ್ಲದೆ ನಮ್ಮದು ಪರ್ಮನೆಂಟ್ ಒಂದು ಹೋಟೆಲಿಗೆ ಪರ್ಮನೆಂಟ್ ಆಗಿ ಅವರು ಹಾಕುದಾದ್ರೆ ನಮ್ಮ ಕಡೆಯಿಂದ, ಕಂಪನಿಯಿಂದ ಅಲ್ಲ, ನಮ್ಮ ಸ್ವತಃ ಕಡೆಯಿಂದ ವಿದೌಟ್ ಡಿಪಾಸಿಟ್, ಠೇವಣಿ ಇಲ್ಲದೆ ನಾವು ಸಿಲಿಂಡರ್ ಕೊಡುವ ಒಂದು ಯೋಚನೆಯನ್ನ ಮಾಡಿದ್ದೇವೆ.
ನಾವು ಯಾವ ಕಡೆಯಲ್ಲೂ ನೋಡಿದ್ರು ಒಂದು ಸಂಸ್ಥೆ ಅಂದಾಗ ಅಲ್ಲಿ ಫ್ಯಾಮಿಲಿ ಅಥವಾ ಧರ್ಮ ಪತ್ನಿ ಆಗಿರ್ಲಿ, ಅವರು ತುಂಬಾ ಕಡಿಮೆ ಸಪೋರ್ಟ್ ಮಾಡೋದು. ಆದ್ರೆ ಇವತ್ತಿನ ನಮ್ಮ ಉದ್ಘಾಟನಾ ಸಮಾರಂಭದಲ್ಲಿ ನೋಡಿದ್ರೆ ಪ್ರತಿಯೊಂದು ಸಂದರ್ಭದಲ್ಲೂ ನಿಮ್ಮ ಧರ್ಮ ಪತ್ನಿಯನ್ನ ನೀವು ಮುಂದೆ ತರ್ತಾ ಇದ್ದೀರಿ. ಜೊತೆಗೆ ನಿಮ್ಮ ಅಣ್ಣ ಆಗಿರ್ಬೋದು, ತಮ್ಮ ಆಗಿರ್ಬೋದು, ಅಥವಾ ಇಡೀ ನಿಮ್ಮ ಕುಟುಂಬ ನಿಮಗೆ ಸಪೋರ್ಟ್ ಆಗಿದೆ. ಅವರ ಬಗ್ಗೆ ಹೇಳೋದಾದ್ರೆ?
ನಿಜವಾಗಿ ನಾನು 23 ವರ್ಷದಲ್ಲಿ, ಅಂದರೆ 2000ನೇ ಇಸವಿಯಲ್ಲಿ ನಮ್ಮದು ಈ ಟೋಟಲ್ ಗ್ಯಾಸ್ ಮೇನ್ ಅಂಬಾರು ಟ್ರೇಡರ್ಸ್ ಸ್ಥಾಪನೆ ಆಯಿತು. ಅದೇ ಏಪ್ರಿಲ್ 27 2000ದಲ್ಲಿ ನಾನು ಹೊಸಂಗಡಿಯಲ್ಲಿ ಇಲ್ಲಿ ಸಬ್ ಡೀಲರ್ ಆಗಿ ಕೆಲಸ ಸ್ಟಾರ್ಟ್ ಮಾಡಿದೆ. ಆಗ ನನಗೆ ಉತ್ತಮ ಸ್ಪಂದನೆ, ಊರೇ ಎಲ್ಲ ವ್ಯಾಪಾರ. ಅಂದರೆ ನಾನು ಶಿವಲ್ಲಿ ಕಾಂಪ್ಲೆಕ್ಸಲ್ಲಿ ಪ್ರಥಮ ಆಫೀಸನ್ನು ಮಾಡಿದ್ದೆ. ಆಗ ನನಗೆ ಹತ್ತಿರದಲ್ಲಿದ್ದ ವೀರಮಾರುತಿ ವ್ಯಾಯಾಮ ಶಾಲೆ ಮತ್ತು ಶಿವಲ್ಲಿ ಬ್ರಾಹ್ಮಣರ ಅಭ್ಯುದಯ ಸಂಘ ತುಂಬ ಒಂದು ಸಹಕಾರ ಕೊಟ್ಟಿದೆ. ಅದರ ನಂತರ ನಾವು ಸ್ವಲ್ಪ ಸಮಯದ ನಂತರ ಹೊಸ ಸರ್ಕಾರ ಬಂದಾಗ ಎಲ್ಲರಿಗೆ ಭಾರತದ ಸರ್ಕಾರಿ ಗ್ಯಾಸ್ಗಳು, ಅಂದರೆ ಇಂಡಿಯನ್ ಭಾರತಿ HP ಎಲ್ಲರಿಗೆ ತುಂಬ ಸುಲಭದಲ್ಲಿ ಸಿಕ್ಕುವ ಹಾಗೆ ಆಯಿತು. ಆಗ ನಮಗೆ ತುಂಬ ಕಷ್ಟ ಆಯಿತು. ಸ್ವಲ್ಪ ಸ್ವಲ್ಪ ಸಮಯದ ನಂತರ ಎಲ್ಲ ಈ ಡೊಮೆಸ್ಟಿಕ್ ಗೃಹ ಬಳಕೆ ಸಿಲಿಂಡ್ರನ್ನು ಕಮರ್ಷಿಯಲ್ ಆಗಿ ಉಪಯೋಗ ಮಾಡುವಾಗ ಎಲ್ಲ ಗೌರ್ಮೆಂಟ್ ಕಡೆಯಿಂದ ರೈಡ್ ಆಗಿ ತುಂಬ ಸಮಸ್ಯೆ ಅನುಭವಿಸಿದ್ರು ಹೋಟೆಲ್ನವರು. ಆಗ ನಮಗೆ ಒಂದು ಅವಕಾಶ ಸಿಕ್ಕಿತು. ಆಗ ಒಳ್ಳೆ ಅವರಿಗೆ ಸ್ಪಂದನೆ ಕೊಟ್ಟು ನಾವು ಇದರಿಂದ ಸ್ವಲ್ಪ ಬಚಾವಾಯಿತು. ಅದರ ಮಿಡ್ಲಲ್ಲಿ ಈ ಸ್ಥಾಪನೆ ಮಾಡಿದ ಸಂಸ್ಥೆಯನ್ನು ಉಳಿಸಬೇಕಂತ ಹೇಳಿ ನಾನು ಅಂಗಡಿಯಲ್ಲಿದ್ದ ಹುಡುಗಿಯನ್ನು ಒಂದು ಕೆಲಸಕ್ಕೆ ಇಟ್ಟು, ಅವಳ ಅಲ್ಲಿ ಅವಳ ಒಂದು ಎಂತ ಚಿಕ್ಕ ಕೆಲಸ, ಸಾರಿ ಗೊಂಡೆ ಹಾಕುದಾ, ನಾನೊಂದು ಚಿಕ್ಕ ಸಂಬಳ ಕೊಟ್ಟು ನನ್ನ ಸಂಸ್ಥೆಯನ್ನು ಉಳಿಸಬೇಕಂತ ಹೇಳಿ ನಾನು ಬೇರೆ ಕಡೆ ಕೆಲಸಕ್ಕೆ ಹೋಗಿ ಇದನ್ನು ಉಳಿಸಿಕೊಂಡ ಒಂದು ಅನುಭವ, ಕಷ್ಟದ ಜೀವನ. ಆ ಟೈಮಲ್ಲಿ ಅಂದರೆ ನನಗೆ ಭಾರಿ ಕಷ್ಟ ಆಯಿತು. ಆ ಟೈಮಲ್ಲಿ ಅಣ್ಣ ಆಗ್ಬೋದು, ಅಕ್ಕ ಆಗ್ಬೋದು, ತಂದೆ ಒಂದು ಅವರೇ ನಾನು ಕೊಡಬೇಕಿತ್ತು ನಿಜವಾಗಿ ಹಣ, ಅವರು ಕೊಟ್ಟು ನನ್ನನ್ನು ಉಳಿಸಿದ್ದಾರೆ. ಅದಕ್ಕೆ ಮುಖ್ಯ ಕಾರಣ ನನ್ನ ಡಿಸ್ಟ್ರಿಬ್ಯೂಟರ್ ಆಗಿದ್ದ ನನ್ನ ಮಾವ ಮೀನಾರ್ ಪದ್ಮನಾಭ ಶೆಟ್ಟಿ ಅವರು. ಅವರು ಇರುವಾಗ ನಾವು ಒಟ್ಟಿಗೆ ಇದೆ. ಮತ್ತೆ ನಮಗೆ ಒಂದು ಈ ನಮ್ಮ ಊರಿನ ಒಂದು ವಿಷಯದಲ್ಲಿ ಒಳ್ಳೆ ಪರಿಚಯ ಆಯಿತು 20 ವರ್ಷದಲ್ಲಿ. ಆಗ ಈ ಎಲ್ಲ ಆಗಿ ಕೊರೋನಾ ಬಂತು. ಕೊರೋನಾ ಬಂದಾಗ ವಾಪಸ್ ಸ್ವಲ್ಪ ಕಷ್ಟ ಆಯಿತು. 50%ಗೆ ಇಳಿಯಿತು ನಮ್ಮ ವ್ಯಾಪಾರ, ಹೋಟೆಲ್ ಎಲ್ಲ ಬಂದಾಯಿತು. ಅದರ ನಂತರ ದೂಡಿ ದೂಡಿ ಮತ್ತೆ ಇಲ್ಲಿ ನಮ್ಮ Total Gas India Private Limited ಅವರು ಕಾಸರಗೋಡು ಡಿಸ್ಟಿಕ್ಕಿಗೆ ಇನ್ನೊಂದು ಡಿಸ್ಟ್ರಿಬ್ಯೂಟರ್ ಹಾಕ್ಬೇಕಂತೇಳಿ ಬಂತು. ಆಗ ಎಲ್ಲ ನಮ್ಮ ಮೇನ್ ಕೊಚ್ಚಿ ಆಫೀಸಿನವರು, ಮೇನ್ ಕೇರಳದ ಟೋಟಲ್ ಗ್ಯಾಸಿನ ಮತ್ತು ಎಕ್ಸಿಕ್ಯೂಟಿವ್ನವರು ಮತ್ತು ನಮ್ಮ ಆಚೆ ಕೇರಳ ಡಿಸ್ಟ್ರಿಬ್ಯೂಟರ್ನವರು, ನೀವು ಇಷ್ಟು ಎಕ್ಸ್ಪೀರಿಯನ್ಸ್ ಇದ್ದೀರಾ, ನೀವೇ ಮಾಡಿ ಅಂತ ಹೇಳಿದರು. ಹಾಗೆ ಕಂಪನಿ ನಮಗೆ ಸಪೋರ್ಟ್ ಮಾಡಿ ನಮಗೆ ಈ ಡಿಸ್ಟ್ರಿಬ್ಯೂಟರನ್ನು ಕೊಟ್ಟಿದೆ.
ನೀವು ಪಟ್ಟಂತ ಶ್ರಮಕ್ಕೆ ಸರಿಯಾದ ಒಂದು ಪ್ರತಿಫಲ ಸಿಕ್ಕಿದೆ.
ನಾನು ಒಂದು ಟೈಮಲ್ಲಿ, ಆ ಟೈಮಲ್ಲಿ ಏನು ವ್ಯಾಪಾರ ಇಲ್ಲದಾಗ ನಾನು ಬಿಡ್ತಿದ್ರೆ ಈಗ ನಾನು ಪಶ್ಚಾತ್ತಾಪ ಪಡಬೇಕಂತ ಇತ್ತು. ಟಾರ್ಗೆಟ್ ಸಾಲ ಇದ್ದರೂ ನಮ್ಮ ನೆರೆಕರೆಯ ಸಂಬಂಧದ ಹತ್ತಿರದ ಮತ್ತು ನನ್ನೊಟ್ಟಿಗೆ ಕೆಲಸ ಮಾಡುವ ಸಹೋದ್ಯೋಗಿಗಳು ಎಲ್ಲರೂ ನನಗೆ ಉತ್ತಮ ಬೆಂಬಲವನ್ನು ಕೊಟ್ಟಿದ್ದಾರೆ. ಹಾಗೆ ನಮ್ಮ ಈ ಬಿಲ್ಡಿಂಗಿನ ಮಾಲಕರಾಗಿರ್ಬೋದು, ಯಾರೇ ಆಗಲಿ, ನಾನು ಎಲ್ಲರ ಹತ್ರ ವೈಯಕ್ತಿಕವಾಗಿ ಹೇಳುವುದಾದರೆ ನಾನು ಯಾರ ಹತ್ರ ಜಗಳ ಮಾಡಿದ್ದಿಲ್ಲ. ಹೋಟೆಲ್ನಲ್ಲಿ ಎಂಥ ಸಮಸ್ಯೆ ಬಂದರು, ಎಷ್ಟು ರಾತ್ರಿ ಕರೆಯಲಿ, ಎಷ್ಟು ನಾವು ಸಿಲಿಂಡರ್ನೊಂದು ಅವರಿಗೆ ಏನು ತೊಂದರೆ ಆಗದಾಗೆ ಮುಟ್ಟಿಸಿದೊಂದು ನೆಮ್ಮದಿ ನಮಗೆ ಉಂಟು.
ಸರಿಯಾದ ಸೇವೆಯನ್ನು ಕೊಟ್ಟರೆ ಅದಕ್ಕೆ ಪೂರಕವಾದಂತ ಪ್ರತಿಫಲ ನಮಗೆ ಸಿಗುತ್ತೆ ಅನ್ನೋದಕ್ಕೆ ನೀವೇ ಪ್ರತ್ಯಕ್ಷದ ಸಾಕ್ಷಿಯಾಗಿದ್ದೀರಾ. ಒಟ್ಟಿನಲ್ಲಿ ಬರುವಂತ ಗ್ರಾಹಕರಲ್ಲಿ ನೀವು ಹೇಳೋದಾದ್ರೆ ನಿಮ್ಮ ಸಂಸ್ಥೆಯಿಂದ?
ನಾವು ನಮ್ಮದು ಇಷ್ಟೇ, ನಮಗೆ ನಮ್ಮದು ಮೇಯ್ನ್ ಒಂದು ಸಮಸ್ಯೆ ಅಂದರೆ ನಮಗೆ ರೆಗ್ಯುಲೇಟ್ನ ಈಗ ಬಾಕಿ ಸರಕಾರಿ ಸ್ವಾಮ್ಯದ ಸಿಲಿಂಡ್ರಿಗೆ ನಮ್ಮ ರೆಗ್ಯುಲೇಟ್ರಿಗೆ ಸೂಟ್ ಆಗುವುದಿಲ್ಲ. ಅದೊಂದು ನಮಗೆ ದೊಡ್ಡ ಸಮಸ್ಯೆ ಉಂಟು. ಆದ ಕಾರಣ ನಾವೊಂದು ಹೊಸ ಇದನ್ನು ಇಟ್ಟಿದ್ದೇವೆ. ನಿಮಗೆ ನಮ್ಮ ಕಡೆಯಿಂದ ರೆಗ್ಯುಲೇಟ್ರಿ ಅಡಾಪ್ಟ್ರಿ ಅಂತ ಹೇಳ್ತಾರೆ, ಅದನ್ನು ಫ್ರೀಯಾಗಿ ಕೊಟ್ಟು ನಮ್ಮ ಇದು ಅದಲ್ಲದೆ ನಮ್ಮದೇ ಪರ್ಮನೆಂಟ್ ಆಗಿ ಯೂಸ್ ಮಾಡುವ ಗ್ರಾಹಕರಿಗೆ ರೆಗ್ಯುಲೇಟ್ರಿ ಸಿಲಿಂಡ್ರಿ ಠೇವಣಿ ಇಲ್ಲದೆ ಕೊಡಬೇಕಂತ ನಮ್ಮೊಂದು ಆಶಯ.
ಒಟ್ಟಿನಲ್ಲಿ ಇವತ್ತು ಪೂಜ್ಯ ಗುರುಗಳಾದಂತ ಒಡಿಯೂರು ಸ್ವಾಮೀಜಿಗಳು ಕೂಡ ಬಂದಿದ್ರು. ಅನೇಕ ಗಣ್ಯಾತಿ ಗಣ್ಯ ಅತಿಥಿಗಳ ಸಮ್ಮುಖದಲ್ಲಿ ಈ ಒಂದು ಸಂಸ್ಥೆಯ ಉದ್ಘಾಟನೆ ಆಗಿದೆ. ಇನ್ನಷ್ಟು ನಿಮ್ಮ ಸೇವೆ ಉತ್ತಮವಾಗಿ ಮುಂದುವರಲಿ. ನೀವು ಏನು ಪ್ರಾರಂಭ ಮಾಡಿದ್ದೀರಾ, ಈ ಒಂದು ಸಂಸ್ಥೆ ಇನ್ನಷ್ಟು ಹೆಸರುವಾಗಲಿ ಅಂತ ನಾವು ಆಶಿಸ್ತೇವೆ. ಧನ್ಯವಾದಗಳು.
ನಮಸ್ತೆ.
ಧ್ವನಿ ಮೀಡಿಯಾ, ನಿಮ್ಮ ಧ್ವನಿಗೆ ನಮ್ಮ ಧ್ವನಿ.